ಪುಂಡ್ಲಿಕ್ ಮಾಸ್ತರ.
ಏನಾಗ್ಯದ್ರಿ?
ಸ್ವಾಮು ಮಾಸ್ತರ.
ಹಾ.
ಈ ಸ್ಟೈಲ್ ನಾಗ ಈ ಪಟ್ಯಾಗ.
ಪೈಲ ಸ್ಟಾರ್ಟಿಂಗ್ ಇದು ಹಾಡ್ಲಕತ್ತದ ಪೈಲ.
ಇದು ಉಮದಿ ಉಮೇಶ್ ಮಾಸ್ತರ.
ಹಾಡ್ಲಕತ್ತದ ಪೈಲ.
ಮುಖ್ಯ ಗಾಯಕ ನಮ್ಮ ಮ್ಯಾಳದಂದ ಬಿಟ್ಟ.
ಹಾ, ಮ್ಯಾಳ.
8 ದಿವಸ ಆಯ್ತು.
ಈಗ 8 ದಿನದ ಮ್ಯಾಳ ತಯಾರು ಮಾಡಿದೆವು.
ಅಮೋಘ ಸಿದ್ಧಿಗೆ ಬೇಡ್ಕೊಂಡ.
ಹಾ, ಏನತ್ತ?
ಮುಖ್ಯ ಗಾಯಕ ಬಿಟ್ಟ, ನಾ ಭಕ್ತ ಹೇಳಿಕೆ ಮಾಡ್ತಿದನ.
ಹಾ.
ಅಮೋಘ ಸಿದ್ಧ ಹೆಂಗ ಮಾಡ್ದದ್ ಕೇಳಾಗ.
ಪೈಲ.
ಇಲ್ಲಿಂದ ಶುರುವಾಗಿ ಅಟ್ಟು ಕುಡ್ದ.
ಅಮೋಘ ಸಿದ್ಧ ಮತ್ತು ಮಾಳಿಂಗರಾಯ ಬೇರ್ದೇವ್ರ ಆಶೀರ್ವಾದ ಇತ್ತು.
ಆಯ್ತಂದ್ರೆ
9ನೇ ದಿವ್ಸಿಗೆ ಸ್ಟೇಜ.
Stage, first stage.
ಫಸ್ಟ್ನೇ ಹಾಡ್ಕಿ.
ನಿಮ್ಮಂಗ 45 ವರ್ಷ 50 ವರ್ಷ ಹಾಡಿಲ್ಲ.
ಫಸ್ಟ್ನೇ ಫಳಿ.
ಫಳಿ.
ನಿಮ್ ಇಬ್ಬರು ಈ ಪಟ್ಯಾಗ ಜರ ಹಾಡದ್ರ ನಿಮ್ಗೆ ಅರ್ಧ ತೊಲಿ ಬಂಗಾರ ಆಗ್ತಾನೆ, ಅರ್ಧ ತೊಲಿ ಬಂಗಾರ.
ಬರ್ಲಿ ಬದ.
ಯಾಕ?
ಹಾ.
ಮಾಸ್ತರ್ ಅಷ್ಟೇ ಅಲ್ಲ, ಕಾಲೇಜ್ ಲೆಕ್ಚರ್, 1.5 ಲಾಖ ಪಗಾರ.
ಹಾ.
ಅಮೋಘ ಸಿದ್ಧನ ಮತ್ತು ಮಾಳಿಂಗರಾಯನ ಭಂಡಾರ ಸೇವಾ ಮಾಡ್ಬೇಕಂತ ಹೇಳಿ ನಿಮ್ಮಂತ ಮಾಳಿಂಗರಾಯನ ಮ್ಯಾಳಿಗೆ ನೀರು ಕುಡಿಸೋ ಸಲುವಾಗಿ ಮ್ಯಾಳ ಮಾಡುದು ಇದು.
ಅಪೇಕ್ಷೆ. ಕ್ವಾಲಾರ ಹಾಡಿಸ್ತೋ ಮಾಸ್ತರ, ಕ್ವಾಲಾರ.
ಅದಕ್ಕೆ
18 ಪುರಾಣದಾಗ ರೇಷೆ ಹೊಡ್ರಿ, ಹಾಲು ಮತದಾಗ ರೇಷೆ ಹೊಡ್ರಿ, ಶೀಲ ಮತದಾಗ ರೇಷೆ ಹೊಡ್ರಿ. ಯಾರು ಉಮದಿ ಉಮೇಶ್ ಮಾಸ್ತರ ಹಿಂದ ಬಿದ್ದಂದ್ರ ಅಂದೇ ಹಿಂದ ಸರ್ಲಾರ ಗೋಲಿ ಪ್ರಾಣ ಕೊಟ್ಟಿದ್ ಕರೆ, ಸಲುವಾಗಿ ಹಿಂದೆ ಬೀಳಂಗಿಲ್ಲ.
ಹೌದು ಹೌದು ಹೌದು, ಬರ್ಲಿ.
ಜಾರ್ ಜಾರ್ ಸಿಡಿದು ಜಾರ್ ಸೋತಿಯ.
ತಪ್ಪೈತ ಎಂದು
ತಿಳಿದ ಮನದಾಗ ಪಾದ ಕಡಕೊಂಡನು ಎಂತದೋ ತ್ಯಾಗ.
ಸೀರಾ ಒಯ್ದು
ಎಟ್ಟನ
ಗದಗೆ ಮ್ಯಾಗ, ಶಿರ ಒಯ್ದು ಎಟ್ಟನ ಗದಗೆ ಮ್ಯಾಗ.
ಶಿಷ್ಯನ ಭಕ್ತಿಗೆ ಹೊತ್ತಾಗೆ ನಿಂತಾನ ಗುರುವ ಸೋಮಲಿಂಗ.
ದೈವ ಕೋಡರೆ ದೇವರ ತೋರಿಸಿ ಭಾಗ. ವೈರಿ ಮೇಳ
ಬಂದಾವ ಬಗಲಾಗ, ವೈರಿ ಮೇಳ ಬಂದಾವ ಬಗಲಾಗ.
ಬಗಲನ ಮ್ಯಾಲೆಗೆ
ಮುಳುಗಿ ಕುಂದೂರ್ ಸತ್ತೀನಿ ಹೊತ್ತ ಹೊಂಡುವುದಾಗ.
ಸರ್ವ ಸಹಿತ ಕೊಟ್ಟ ಹಸೆಯದ ಮೇಲೆ ನಿನ್ನ ಕೀರ್ತಿ ಬೆಳಿಲೆಂಬ ಭವನಗ. ಗುರುವ ವರವಾಗೋ ಶಿಷ್ಯಾಗ, ಗುರುವ ವರವಾಗೋ ಶಿಷ್ಯಾಗ. ಪಾಷಂಡ ಪದಗಟ್ಟಿ ಶರಣಾಯ್ತು ಮಲಗಂಬ ಚಲ್ಮೂರ್ತಿ ಪಲ್ಲಕ್ಕ್ಯಾಗ.
ದೈವ ಕೋಡರೆ ದೇವರ
ಸಿದ್ಧರ್ಗತಿ ಭಾಗ ವೈರಿ ಮ್ಯಾಲ ಬಂದಾವೋ ಬಗಲಾಗ, ವೈರಿ ಮ್ಯಾಲ ಬಂದಾವೋ ಬಗಲಾಗ. ಮಗಲಾದ ವೈರಿಗೆ ಮೂಲಿ ಕುಂದುರ್ಸತ್ತೀನಿ ಹೊತ್ತ ಹೊಂಡರುದಾಗ.
ಸರ್ವ ಸಹಿತ ಕೊಟ್ಟು ಹಸ್ತಯದ ಮ್ಯಾಗ ನಿನ್ನ ಕೀರ್ತಿ ಬೆಳೆಯೆಂಬ ಭವದಾಗ. ಗುರುವ ವರವಾದ ಶಿಷ್ಯಾಗ, ಗುರುವ ವರವಾದ
ಶಿಷ್ಯಾಗ.
ಪದೈತು ಪದಗಟ್ಟಿ ಶರೀರಾಯ್ತು ಮಲಗಂಬ ಚಲ್ಮೂರ್ತಿ ಪಲ್ಲಕ್ಯಾಗ.
ದೈವ ಕೋಡರೆ ದೇವರ ಸಿದ್ಧಗತಿ ಭಾಗ. ವೈರಿ ಮೇಳ
ಬಂದಾವ ಬಗಲಾಗ, ವೈರಿ ಮ್ಯಾಲ ಬಂದಾವ ಬಗಲಾಗ. ಬಗಲಾದ ವೈರಿಗೆ ಮೂಲಿ ಕುಂದುರ್ಸತ್ತೀನಿ ಹೊತ್ತ ಹೊಂಡರುದಾಗ.
ಉಮ್ಮದಿ ಹೆಸರಾಯ್ತು ಒಳ್ಳೆ ಹಾಡಿಕೆಗ, ಮಲಕಾರ ಸಿದ್ಧನೆಂಬ ನಮ್ಮ ಜಾಗಿಗ. ಉಮೇಶ ಮಸ್ತರ್ನ ಕವಿ ಸ್ಟ್ರಾಂಗ,
ಉಮೇಶ ಮಾಸ್ತರ್ನ ಕವಿ ಸ್ಟ್ರಾಂಗ.
ಉಮೇಶ್ ಮಸ್ತರ್ನ ಕವಿ ಉದ್ಭವ ರಾಮ ಬಂದಾಗ ಹೊನ್ನವೇಗ.
ದೈವ ಕೋಡರೆ ದೇವರ ಸತ್ತಿನ ಕೇಳರಿ ಸಿದ್ಧಗತಿ ಭಾಗ.
ವೈರಿ ಮೇಳ ಬಂದಾವ ಬಗಲಾಗ, ವೈರಿ ಮೇಳ ಬಂದಾವ ಬಗಲಾಗ. ಬಗಲಾದ ವೈರಿಗೆ ಮೂಲಿ ಕುಂದುರ್ಸತ್ತೀನಿ ಹೊತ್ತ ಹೊಂಡರುದಾಗ.
ಉಮ್ಮದಿ ಹೆಸರಾಯ್ತು ಡೊಳ್ಳಿ ಹಾಡಿಗೆ, ಮಲಕಾರ ಸಿದ್ಧನೆಂಬ ಎಂಬ ಜಾಗಿಗ.
ಉಮೇಶ
ಮಸ್ತರ್ನ ಕವಿ ಸ್ಟ್ರಾಂಗ,
ಉಮೇಶ ಮಾಸ್ತರ್ನ ಕವಿ ಸ್ಟ್ರಾಂಗ.
ಉಮೇಶ್ ಮಸ್ತರ್ನ ಕವಿ ಉದ್ಭವ ಶಿಕ್ಷಣ ರಾಮ ಬಂದನ ಹೊನ್ನವೇಗ.
ದೈವ ಕೋಡರೆ ದೇವರ ಸಿದ್ಧಗತಿ ಭಾಗ.
ವೈರಿ ಮೇಳ ಬಂದಾವ ಬಗಲಾಗ, ವೈರಿ ಮೇಳ ಬಂದಾವ ಬಗಲಾಗ. ಬಗಲಾದ ವೈರಿಗೆ ಮೂಲಿ ಕುಂದುರ್ಸತ್ತೀನಿ ಹೊತ್ತ ಹೊಡರುದಾಗ. ಕಾರುಣಿ ಎತ್ತ ಕರಿ ಹಾಡ್ದಂಗ ಆಗ್ಬೇಕು. ಏನ್ ಹಾಡ್ತಿರೋ?